ನೋಡು, ಬೀಗರು ಬರ್ತಾರ, ಮನಿ ಸ್ವಚ್ಛ ಇಡು ಅಂತಂದ್ರ ಅಂಗಳನ ಈ ನಮನಿ ಹೊಲಸಾಗ್ಯದ, ಇನ್ನು ಒಳಗೆ ಏಟು ಹೊಲಸ ಇರ್ಬೇಕಂತಿನ್ನ. ಈಕಿಗೆ ಕೆಲಸ ಅನ್ನೋದೇ ಗೊತ್ತಿಲ್ಲ. ಬೀಗರು ಬಂದು ಉಗುಳ್ಬೇಕಲ್ಲ ನನಗ. ನೋಡು, ಚಪ್ಪಲಿ ಎಲ್ಲಿ ಬೇಕಲ್ಲಿ ಬಿಟ್ಟಳ. ಏ, ಒಂದ್ ಜರ ಕಸ ಹೊಡೆದು ನೀರಾರ ಹೊಡಿಯಾಳು. ಏನ್ ಮಾಡಕತ್ತಿದಿ ಅಣಿಮಿ?
ಹೊರಗ್ ನಿಂತ ಒಂದ್ ದೊಡ್ಡ ದೊಡ್ಡ ಮಾತ್ ಮಾತಾಡಕ್ ಬಂದನ. ಊರೆಲ್ಲ ಹರಿಗಾಡಿ ಈಗ ಬಂದ ಇಲ್ಲಿ ಮನಿಗೆ. ಇದ್ರ ಬಿಕ್ಕೊಂದ್ ಬೀಳಿ, ಇದನ್ನ ಸುಡಗಾರದಾಗಿಟ್ಟು ಸುಮ್ಮನ ಬರ್ರಿ. ಏನು ಜೋಡಾಗಿತ್ತು ನನಗ. ಇದನ್ನ ಕಟ್ಕೊಂಡಿನೋ ಮತ್ತೆ ಯಾರನ್ನ ಕಟ್ಕೊಂಡಿನೋ ಗೊತ್ತಿಲ್ಲ ನನಗ. ಬರೀ ಏನು ಕೆಲಸ ಇಲ್ಲ ಬಗಸಿಲ್ಲ, ಬರೀ ಅಂಗಡಿ ಕಾಯಕ್ ಹೋಗ್ಕೊಂಡಲ್ ರೋಡಿ ನೋಡ್ಯಾನ ಬಜ್ಜಿ ಅಂಗಡಕ್ಕಿನ. ಹೊಕ್ಕ ನೀವು ಹಿಟ್ಟು ಕಲ್ಸಾಕಿ ಜೊತಿ. ಅಲ್ಲ, ಈ ಮುದಡಿ ಒಂದ್ ಹಿಟ್ರ ಕವರ್ ಇವತ್ತು ಮಗಳ ಗಂಡನ ಮನಿ ಕಳ್ಸೋದೈತಿ. ಒಟ್ಟ ಹರಿಗಾಡ್ತಾನ, ಮಗಳ ಕಡೆ ಒಟ್ಟ ಚಿಂತೆನೇ ಇಲ್ಲ. ಜೊತ ಎತ್ಕೊಂಡ್ ಆದಾತ ಈದಾತ ದೊಡ್ಡ ದೊಡ್ಡ ಕೆಲಸ ಮಾಡ್ತಾನ. ಅವಂದ್ ಅಳಿಯನ್ ದೊಡ್ಡ ಸುದ್ದಿ ಅವಂದು. ಯಾವಾಗ ಕರ್ಕೊಂಡ್ ಬರ್ತೀರಿ, ಯಾವಾಗ ಕರ್ಕೊಂಡ್ ಬರ್ತೀರಿ, 24 ತಾಸು ಬರೀ ಫೋನ್ ಹಚ್ಚುದ ಫೋನ್ ಹಚ್ಚುದ. ಹಸುದು ನಿಂತಾನ. ಇದರ ಮಗಳು ಶಾಣೆ ಅದ, ಹೋಗಿ ಬಾಳೆ ಮಾಡ್ಬೇಕನ್ನು. ಅಯ್ಯವ್ವ ನನಗ್ ಬೇಡ ಅಂತ ದಿಗಿ ದಿಗಿ ಹೊಡ್ಕೊಂತ ಹೊರ್ತೈತಿ. ಇದು ಅಂತ ಹೆಂಗಸ ಸಾಕಾಗ್ಬಿಟ್ಟೈತಿ ನನಗ್. ಇವ ಎಲ್ಲಿಗೆ ನೀವ? ಯಾ ಮುದಡ ಏನ್ ಮಾಡತ್ತಿ ಹೊರಗ್ ಬಾ ಇಲ್ಲಿ.
ಏ ನೀನ ಹಿರದವಳ, ನಿಂದ ಏನ್ ಕಿರಿಕಿರಿ? ಏ ಬಾಂಡು ಕಲ್ಗಿಲ್ಲು ತಗೊಂಡಿ ಹಟ್ಟ ಅಂದ್ಯಾನು?
ಯಾಕ ಮೈಯಾಗ ಹೆಂಗೈತಿ?
ಆ
ಮತ್ತ ಬಾಯ ತುರ್ಕೆ ಬಿಡ್ತೀನಿ ಕಸಬರ್ಗಿ.
ಏನ್ ತುರುಕ್ತೀವಿ? ಕೆಲಸ ಮಾಡೋದು ಬಿಟ್ಟು ಇಲ್ಲದ ಗಂಡಗೆ ಬೇಕು ಅಂತ ನಿಂದಿರ್ತೀವಿ. ಏನ ಹಿಟ್ಟು ಕಲಸುದು, ಏನ್ ಬಜ್ಜಿ ಬಿಡುದು, ಏನ ಹೆಸರು ಕೆಲಸ ಹಿಂಗ ಮಾಡಿ
ನಿಂದ ಕೆಲಸ ಏನು? ಅಯ್ಯಯ್ಯೋ, ಹಿಟ್ಟು ಕಮ್ಮಗ ಕಲಸಿ ಅದ ಹಿಟ್ಟು ಬಾಯಾಗ ಗುಮ್ಮಿಲ್ಲ ಅಂದ್ರ ಗೊತ್ತಾಕತ್ತಿ ನನಗ.
ಅವನವನು ಹೊಳೆ ಮಾಡಿ ಇಟ್ರಿ ಇಂಥದನ್ನ ತಂದು.
ಯಾಕ ಏನ್ ಕಮ್ಮ ಆಗೈತ್ ನನಗ?
ಏನು ಏನಾಗ್ಯದ?
ನನಗ ಪಾಳೆ ಹಚ್ಚಿದ್ರು ಮದ್ವೆ ಆಗಾಕ.
ಅದಕ್ಕ ಆ
ಇದನ್ನ ಕೇಳ್ತಾನ ಎದಕ್ಕ ಎಂತ ಅಂತೇಳಿ. ನಮ್ಮ ಅವನಂತಲ್ಲಿ ಇದ್ದಾಗ ಇಷ್ಟು ದಾಮಿದ್ದೇನ, ನಿನ್ನಂತೆಲ್ಲ ಬಂದು ಉದಿನ ಕಡ್ಡಿ ಆಗಿ ಉದಿನ ಕಡ್ಡಿ ಗಣಪನ ಹೊಟ್ಟಿ ಮಾಡ್ಕೊಂಡು.
ಅವ್ವ, ಏ ಬೊಬ್ಬಣಿ, ನಿನ್ನವನು ಒಡವಾಡದು ತಿವ್ ತಿವ್ದು ಮಾತಾಡ್ಸ್ಬೇಡ.
ಏ ನೀರ ಕಮ್ಮಿ ಅದೇನ? ನೀನು ತ್ಯೂ ತ್ಯೂದ ಮಾತಾಡಿಸ್ತಿಯಲ್ಲ, ತ್ಯೂ ತ್ಯೂದ ಹಿಂಗಾಗಿ ನಾನು. ಅಲ್ಲ, ನೀನ ಇವತ್ತು ಮಗಳನ್ನ ಗಂಡನ ಮನಿಗ್ ಕಳ್ಸೋದೈತಿ. ನನ್ನ ಬಿಟ್ಟು ಒಬ್ಬನ ಬಜ್ಜಿ ತಿನ್ನಾಕ ಹೋಗಿಲ್ಲ. ಸ್ವಲ್ಪ ಒಂದಿಟ್ರೆ ತಲೆಯಾಗ ವಿಚಾರ.
ಏ ಬಜ್ಜಿ ತಿನ್ನಾಕ ಯಾರು ಹೋಗ್ಯಾರ ನೀನ?
ಮತ್ತೆ ಎಲ್ಲಿ ಹೋಗಿದ್ದಿ?
ಬೀಗರಿಗೆ ಬಜ್ಜಿ ತರ್ಬೇಕಂತ ಹೇಳಿ ಕೇಳಾಕ್ ಹೋಗಿದ್ನಿ.
ತಂದೇನು?
ತರ್ತೀಯೇನು ಇನ್ನ ಎಣ್ಣೆಗ ಅದಾವು ತಡಿ ಅಂದ್ಲು, ಬಂದೆ.
ಕೈ ಹಾಕಿ ತಗೊಂಡ್ ಬರ್ಬೇಕು.
ಅಂದ್ರೆ ಕೈ ಸುಟ್ಕೊಂಡು ಹಾಳಾಗಿ ಹೋಗ್ಲೇನು? ಲೇ ಪಟ್ಟ ನಾನು ಯಾವಾಗ ಸಾಯಿ ಹೊಡ್ದೇನು, ನಾನು ಯಾವಾಗ ಇಕ್ಕರ್ಸೇನು ಅಂತ ನಿನಗ ಮನಸ್ಸಿನ ಕುಂತೈತಿ.
ಕುಂತೈತಿ, ಎಲ್ಲಾರು ಸಾಯತ್ತಾರ, ನೀ ಸಾಯಿಲ್ಲಲ್ಲ. ಮುದೋಡೆ ಹಳೆ ಮುದೋಡೆ ಸಾಕಾಗ್ಬಿಟ್ಟೈತಿ ನಿನ್ ಸಂಬಂಧ.
ಯವ್ವಾ, ಸಾಕಾಯ್ತ್ ನನಗ. ನೀವ್ ಸಾಕಾಯ್ತ್ ನನಗ ನಿಮ್ ಇಬ್ರ ಕಾಲಾಗ. ಏನಿಲ್ಲ, ಕೇಳಿ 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 ಸಾಕಾಗೈತ್ ನನಗ. ಬುಬ್ಣಿ ಮುದಡ ಅನ್ಕೋತ ಅಂಗಳದಾಗ ನಿಂತ ಜಗಳಾಡ್ತೀರಿ, ನಾಚಿಕ್ ಬರೋದಿಲ್ಲ. ಅಲ್ಲ, ನೀವ್ ಇಬ್ರು ಹಿಂಗ ಜಗಳಾಡ್ಕೋತ ನಿಂದಿರ್ತೀರಿ, ನನ್ ಹೋಯ್ತು ಗಂಡನ ಮನೆಗ್ ಹಚ್ಚಾರದಿರ.
ನನಗೇನ್ ಹೇಳ್ತೇವ, ನಿಂತ ನೋಡಿ ನಿಮ್ಮಪ್ಪ ಮುಂಗ್ಳಿ ಮಾತಾ ಇವ್ ಹೇಳ.
ಇಲ್ಲೆಲ್ಲ ನೋಡು, ಹುಡುಗ ಮೋತಿ ಅಕ್ಕಿ ಹೇಳ, ಅಕ್ಕಿಗೆ ಹೇಳು.
ಅಯ್ಯಯ್ಯ ಗೊತ್ತಾತವ.
ಅಂದ್ ಮುಂಗ್ಲಿ ಆದ್ರ ನಿಂದು ಹುಡ ಆಗ್ಯದಲ್ಲ.
ನಿಂದ ನೋಡು ಪುಂಡಿ ಪಲ್ಯ ಆಗೈತ್ ಮೋತಿ.
ನೋಡು ನಿಮ್ಮ ಅವ್ವ ಈ ನಮನಿ ಜಿಗಿದಾಡ್ತಾಳ ಅಂದ್ರೆ ಹೆಂಗ ಬಾಳೆ ಮಾಡಿ.
ಇನ್ನ ಹರೆ ಇದ್ರೆ ಎಷ್ಟು ಬಜ್ಜಿ ಬಿಡ್ತೈತ್ ನಾವ್. ಮುದೋಡೆ ಹಳೆ ಮುದೋಡೆ ಸಾಕ ಬಿಟ್ಟೈತಿದ್ರ ಕಟ್ಕೊಂಬಂದ್ ನೋಡ ನೋಡಿದು.
ಏವ ಸುಮ್ಮನೆ ಕುಂಡ್ರೆ. ಯಪ್ಪ, ನಿನಗೂ ತಿಳಿಯಂಗಿಲ್ಲ, ನನಗ್ ಇವತ್ತ ಗಂಡನ ಮನೆಗ್ ಕಳ್ಸ್ಬೇಕು. ಎಲ್ಲ ಬಿಟ್ಟು ಆ ಬಜೆ ಅಂಗಡಿಗೆ ಹೋಗಿದಿ.
ಏ ಯಾವ ನಾನೇನು ಹುಚ್ಚು ಮಾಡಿ ಏನು? ಮೊದಲ ನೀ ಬಜಿ ಬಾಳ ಜೀವಲ್ಲ, ಅದಕ್ಕ ಆಕಿಗೆ ಹೇಳಿದೆ ಒಂದ್ 10 ಪ್ಲೇಟ್ ಬಜಿ ಬಿಡು, ತಿನ್ನೋದೈತೆ ನನ್ನ ಮಗಳು ಅಂತ ಹೇಳಿ ತೊಗೊಂಬರಕಂತ ಹೋಗಿ ಹೇಳಿ ಬಂದಿನ ಅವ ಅವನ್ನ.
ಬಂದಿ ಬಜ್ಜಿ ತರಾಕ್ ಹೋಗಿದ್ಯೋ ಏನ್ ಹಿಟ್ಟು ಕಲ್ಸಾಕ್ ಹೋಗಿದ್ದೆ ಅಲ್ಲಿ?
ಸುಮಾರ ಇರ್ಲಿ, ಮಗಳ ಸಂಬಂಧಿ ಹೋಗಿನಿ ಬಜ್ಜಿ ತರಕ.
ಹೋಗಿ.
ಯಪ್ಪ, ನನ್ಗೆಲ್ ಸೌಡ್ ಸಿಗ್ತೈತಿ? ಇವತ್ ಗಂಡನ ಮನೆಗ್ ಹೊಂಟಿರನ? ಬಜ್ಜಿ ತಿನ್ನಾಕ ಎಲ್ ಸೌಡ್ ಸಿಗ್ತೈತಿ?
ಅಂದ್ರೆ ಏನವ್ವ, 2-3 ದಿನ ಏನು ತಿನ್ನಂಗಿಲ್ಲನು?
ಅಯ್ಯಯ್ಯ ಇದ್ರ ಬಿಕ್ಕೊಂದ್ ಬೀಳಿ ಹೊಸ್ದಾಗ್ ಹೊಂಟಾಳ ಇಲ್ಲ, ಎಲ್ಲಿ ಹೊಡ್ಕೊಂತಾಳ ಅಕ್ಕಿ? ನಾನು ನೀನ್ ಮದ್ವಿ ಮಾಡ್ಕೊಂಡ್ ಬಂದಾಗ 5 ದಿನ ಉಪ ಸಂಘ ಕಾಟ ಮ್ಯಾಗ ಬಿದ್ದಿಲ್ಲನು? ಹೆಂಗ ನೋಡ್ತಾ ನೋಡು.
ಇವಳು ಅವನಿಕ್ಕಿನ್ ತಿಂಡಿ ಅದ ಏಟ್ ಐತೆ ತಿನ್ನ, ಹರ್ಯಾಡಿ ಹರ್ಯಾಡಿ ಮೈ ಮೇಲೆ ಬರ್ತಾಳ. ಯವ್ವ ನೀ ಹೋಗಿದ್ದಿಕ್ಕಿ ಏಟರ ಕಾಟ ಕೊಡ್ತಾಳ, ನನಗೆ ಯಾಕೋ ಚಿಂತೆ ಹತ್ತದವ ಯವ್ವ.
ಸಾಕು, ನೀವ್ ಇಬ್ಬರು ಜಗಳ ಸಾಕ್ ಮಾಡ್ರಿ. ಯಪ್ಪ, ನಂದಿವತ್ತ ಫಸ್ಟ್ ನೈಟ್ ಐತಿ, ಅಲ್ಲಿ ಮುಹೂರ್ತ ಮೀರ್ ಹೋಗ್ತೈತಿ. ಫಸ್ಟ್ ನನ್ಗೊಯ್ದು ಗಂಡನ ಮನೆಗ್ ಹಚ್ರಿ, ಹಿಂದಿಗಡೆ ಹೆಂಗಾರ ಹಾಳಾಗೋರ್ ನೀವು.
ಹೌದು ಯವ್ವ, ಮುಹೂರ್ತ ಮುಗೀತಂದ್ರ ಮುಂದೆ ಕೆಲಸ ಸುದ್ದಾಗಿದ್ದಿಲ್ಲ. ನಮ್ದು ಮುಹೂರ್ತ ಮುಗಿದಕ್ಕ ಇನ್ನು ಕಾದ್ರ ಹೊಯ್ಕೊ ಬಡ್ಕೊ ಆಗೈತಿ. ಮುಹೂರ್ತ ಇದ್ದಾಗ ಇದ್ರ ಹೆಣ ಎತ್ಲಿ ಬಜ್ಜಿ ಬಿಡಾಕ್ ಹೋಗೈತಿ ಅಲ್ಲಿ. ಬಾರೋ ಯವ್ವ, ಟೈಮ್ ಆಕತಿ, ಇನ್ನಷ್ಟು ರೆಡಿ ಆಗು. ಅವ ಮೊದ್ಲ ಅಳಿಯ ಕುದುರೆ ಮ್ಯಾಗ ಕುಂತಾನ, ಬಾ.
ಯವ್ವ ಜಲ್ದಿ ತಯಾರಾಗು. ಮೊದಲ ಊರ್ದು ಬೀಜವ, ಏನ್ ಕುದುರೆ ಮ್ಯಾಲ ಕುಂತಾನೋ, ಏನ್ ಕುದುರೆ ಬುಡುಕು ಕುಂತಾನೋ, ಏನ್ ಕುದುರೆ ಮೇಯ್ಸ್ಕೊಂತ ಈ ಕಡೆ ಬರಾಕತ್ತಾನೋ, ಅವನ್ ಲೆಕ್ಕನೇ ಹತ್ತದಲ್ಲ ನನಗ. ಬರ್ರಿ ಬರ್ರಿ
ಇದ್ರ ಬಿಕ್ಕೊಂದ್ ಬೀಳಿ ನಾ ಹಗರದಿನ ಅಂತ ಹೇಳಿ ನನ್ನ ಮ್ಯಾಗ ಬ್ಯಾಗ್ ಹೊರ್ಸೈತಿ. ಹಂಗ ಬರ್ತತ್ ನೋಡು ಮುದೋಡೆ.
ನಡೀಲೇ ನಡಿ, ಮಾತು ಕಮ್ಮಿ ಮಾಡು.
ಓ ಐತಾಗ ಬಾರ್ರಿ ಅವ್ವ, ಕಾಲ್ ಸುಡ್ತಾವಲ್ಲಿ ಬಾ.
ಹಾಕೋ ಹೇಳಿ ನಾಳ ಅಲ್ಲಿ ಬಂದಿರ್ತಾನ ಡ್ರೈವರ್.
ಕಾರ್ ಹೇಳಿ ಇಲ್ಲ.
ನಡಿ, ಅಲ್ಲಿ ಕಾರ್ ನಿಂತ ನೋಡು,
ಆಯ್ತಾ ಹೊಕ್ಕಿ ಅಷ್ಟೇ ಯಾಕ್ ಬೊಪ್ಪ. ಇವ ಹತ್ತವ ಎಡಗಾಲು ಬಡಗಾಲು ಇಡಾಕೋಬಿಡ, ಟಣ್ಣಗ ಜಿಗದ್ ಒಳಗ ಹತ್ತು. ಎರಡು ಕಾಲಿಲ್ಲ ಒಮ್ಮೆ ಹತ್ತು.
ಎಲ್ಲ ಜಿಗಿತಾಳ, ಸುಮ್ಮಿರು ಹತ್ತು.
ನಿಂದಟ್ಟು ತಿಂಡಿ ಸುಮ್ ಕುಂದ್ರ ಮಗಳಿಗೆ ಹೇಳಾತೀನಿ ಇನ್ನೊಂದು.
ಮಗಳು ಗಂಡನ ಮನೆಗೆ ಹೊಂಟಾಳ, ಈಗರ ಜರ ಸುಮ್ ಇರು.
ನೋಡಲ್ಲ ಎಷ್ಟ್ ನಾಟಕ ಚಂದ ನೋಡು. ಬಾ, ನಿನ್ನ ಮನಿಗ್ ಬಂದ್ಮೇಲೆ ಮಾಡ್ತೀನಿ ನಿನ್ನ. ಸುಮ್ ಬಿಟ್ಟಂಗ್ ಬಿಟ್ಟಂಗ್ ಬಾಳ ಮಾಡಾತೀನಿ ನೀನು.
ತಂಗಿ, ಒಟ್ಟ ಹೇಳ್ತೀನಿ ನೋಡಿ, ಒಟ್ಟ ಹೆದ್ರಕ್ ಹೋಗ್ಬೇಡ. ಹೆದ್ರಿದಿ ನನ್ನಂಗ ಕೂತ್ ನೋಡುವ ನಿನ್ ಬಾಳೆ. ಒಟ್ಟ ಗಂಡ ಏನ ಬಂದ ಒಟ್ಟ ಒಳ್ಳೊಳ್ಳೆ ಮಾತಾಡ್ಬೇಕು ಅವಂಗ. ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ಬೇಕು ಆ ಮಗಗ. ಇದೈತಿ ನೋಡು, ಹಿಂಗ ಹಿಂಗ ಇಡ್ಬೇಕವ್ವ. ಸಲ್ಗಿ ಕೊಟ್ಟಿ ತಲೆ ಮ್ಯಾಗ ಬಂದ್ ಕುಂದಿರ್ತಾರ ಅವ್ರು. ನೋಡಿದಿಲ್ವಾ ನನ್ನ? ಇದಕ್ಕೆ ಹೆಂಗ್ ಇಟ್ಟಿನಿ, ನಿನ್ನ ಗಂಡಗ ಹಂಗ ಇಡ್ಬೇಕು. ಏನ್ ಹೇಳ್ತೀನಿ, ಒಟ್ಟ ಹೆದರ್ಬೇಡ.
ಮಗಳ, ಆ ಹುಚ್ಚುಮಂಗಿ ಮಾತು ಏನ್ ಕೇಳ್ತಿದಿ? ಚಂದಾಗಿ ಗಂಡನ ಜೋಡಿ ಬಾಳೆ ಮಾಡು. ಗಂಡ ಏನಾರ ಮಾತಾಡಿದ್ರು ಸುಮ್ಮನೆ ಹೂ ಅನ್ನು, ಎದುರು ಮಾತಾಡಕ್ ಹೋಗ್ಬೇಡ. ನೋಡಿದಿಲ್ಲ ನಮ್ದು ಹೆಂಗಾಗ್ಯದ? ಬೇರೆ ಇದ್ರ ಬದ್ರ ಗುದ್ದಾಡ್ದಾಗ್ಯದ, ನಿಂದು ಗುದ್ದಾಡಂಗ ಆಗ್ಬಾರ್ದು. ಏನ್ ಹೇಳ್ತೀನಿ, ತಗ್ಗಿ ಬಗ್ಗಿ ನಡಿಬೇಕು.
ಆಯ್ತಳಪ್ಪ, ನೀವ್ ಇಬ್ಬರದು ಬೇಡ, ನನ್ನ ಮಾರ್ಕ್ ನಾ ತುಳಿತೀನಿ.
ನೋಡವ, ತಿಳಿದ ಕದಿದಿ ಮಗಳ, ನಾ ಏನ್ ತಿಳಿಸಿ ಹೇಳುದು ಐತೆ?
ಚಲೋ ತಿಳಿಸಿ ಹೇಳ್ತಾನ.
ಸುಮ್ಮಿರಲೇ, ನೀ ಸುಮ್ಮಿರು.
ನೀ ಸುಮ್ರ ಮುದೋಡೆ ಅಲ್ಲ ಮುದೋಡೆ.
ಮಗಳಿಗೆ ಅಂತದ ಇಂತದ ಕಲಿಸಿ ಕಲಿಸಿ ಆಕಿ ಜೀವನ ಹಾಳು ಮಾಡಿ ಇಟ್ಟಿ.
ಜೀವನ ಹಾಳು ಮಾಡಿ ಬಿಟ್ಟಿ ಅಂದ್ರ ನಿನ್ನ ಗೊತ್ತಲ್ಲ ಕುಣ್ಕೊಂತಿರ್ಬೇಕು. ಹ್ಞೂ ಹ್ಞೂ ಅಂತ ಏ ಇಲ್ಲವ.
ಯಾಕ್ಷನ್ ಹೆಂಗ್ ಮಾಡ್ತಾಳ ನೋಡ, ಹಣಿಮಿ ಹಳೆ ಹಣಿಮಿ.
ನಿನಗ ಅಯ್ಯ ಇವ್ರ ಹೆಣ ಎತ್ಲಿ ಒಟ್ಟ.
ಅಯ್ಯ, ಸುಮ್ಮನೆ ಕುಂಡ್ರಿ, ನಾ ಹೋಗುತ್ತ ನಾ ಸುಮ್ ಕೂತ್ ಬಿಡ್ರಿ.
ಯವ್ವ
ಆಮೇಲೆ ಏನಕ್ ಮಾಡ್ರಿ ನೀವು?
ನಿನ್ನ ಗಂಡ ಒಂದ ಮಾತ್ ಮಿಸ್ಕಿದ ಕಚ್ಚಿ ಮ್ಯಾಗ ಕಟ್ಟಿದೆ ಅಂದ್ರ ನಿನ್ನ ಮಾತು ಕೇಳಬೇಕ ಅಟ್ಟ.
ಆತಾಳ. ಹಾ, ಅದ್ ಹೇಳು. ಅವ ಹೊಡೆದು ಹೊರಗೆ ಹಾಕ್ತಾನ, ಹೊಯ್ಕೊಂತ ಕೂಡ ಇಬ್ರು ಮಗಳು ಮನ್ಯಾಗ ಇಟ್ಕೊಂಡು.
ಅವ್ವ ಮಗಳ ಇವು ಎಷ್ಟ ತಿಂಡಿ ಮಾತಾಡ್ತಾರೆ ಸರಿ ನೀಚಕ್ ಆಗತ್ತಲ್ಲ ಅವ್ವ. ಸರಿ ಸರಿ.
ಯವ್ವ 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 ಯವ್ವ, ಸುಮ್ಕೊಂಡ್ರ ಯಪ್ಪ, ಸುಮ್ಕೊಂಡ್ರ. ನನ್ ಗಂಡನ್ ಮನಿಗ್ ಹೊಂಟಿನಿ, ಅಲ್ಲರಿ ನನ್ ಮರ್ಯಾದೆ ಉಳಿಸ್ರಿ.
ಆತಾಳ.
ಸಾಕಾಗ್ಬಿಟ್ಟೈತಿ ಇದ್ರ ಸಂಬಂಧ ಇದಕ್ ಕಟ್ಕೊಂಡ್ ನಾನು. ಎಲ್ಲಿಂದ ನನಗಾಗಿ ಜೋಡಾಕ್ ಕುಂತಿತ್ತೋ ಏನೋ.
ಸುಮ್ಮನೆ ಕುಂಡ್ರ ಯವ್ವ. ಏನು ಯಪ್ಪ, ಈಕಿ ಏನ್ ಊಟ ಆಚ?
ಅವ್ರ ಅವ್ವ ಈಕಿನ ಹಡಿಬೇಕಾದ್ರೆ ಹಿಂಗ ಒದರ್ಕೊಂತಾನ ಹಡ್ದಾಳ ಕಾಣತ್ತ, ಅದಕ್ಕ ಒದರ್ತದ ಅದು.
ಹೌದು, ನಿಮ್ಮವ್ ನಿನ್ನ ನಿದ್ದಿಗಳಿಗೆ ಯಾಕೆ ಕಡ್ದಿರ್ಬೇಕು? ಅಕ್ಕ ಗೊಪ್ಪಗ ಕುಂದಿರ್ತಾನ ಗೊಮ್ಮನ ಗುಸ ಹೆಂಗದ ನೋಡಿವ.
ಛ, ಇನ್ನ ಯಾಕೆ ಬರುವದ್ ಬೀಗರ ಗಾಡಿ? ಏ ಮರ, ನಿನ್ನ ಕೈರಿ ಮುಗಿಲ್ಲ, ಒಟ್ಟ ಬಗೊಳಕ್ ಹೋಗ್ಬೇಡ ಇವತ್ತು ಒಂದ್ ದಿವ್ಸ. ನಂದು ಫಸ್ಟ್ ನೈಟ್ ಐತಿ ಇವತ್ತು. ಫಸ್ಟ್ ನೈಟ್ ಮುಗಿದ ಕೂಡ್ಲೆ 1 ಲೀಟರ್ ಗಟ್ಲೆ ಹಾಲು ತಂದ್ ಹಾಕ್ತೀನಿ. ಏ ನಿನಗ ಹೇಳತ್ತೀನಿ ಓ ಮರ, ಬಗಳಾಕ್ ಹೋಗ್ಬೇಡ, ಸುಮ್ ಕುಂದ್ರ ಒಂದ್ ಜರ. ಇವತ್ತಿಟ್ಟು ಖುಷಿ ಆಗತೈತಿ ನನಗ. ಮದುವೆಯಾಗಿ 3 ತಿಂಗಳ ಮ್ಯಾಗ ಹೊಸ್ತಾಗಿ ನಾನು ಹೆಂಡತಿ ಮನೆಗೆ ಬರ್ಲತ್ತಾಳ ಇವತ್ತ. ನನ್ನ ಕನಸಿನ ರಾಣಿ ನೀ ಯಾವಾಗ ಬರತಿ, ನನ್ನ ಮನಸ್ಸಿಗೆ ಆನಂದ ಎಂದ ಮಾಡತಿ, ನನ್ನ ಜೋಡಿಯಾಗು ನೀನು. ಯಪ್ಪಾ, ಮುಂದಿನ ನಡಿ ಬರೋದ್ರಾಗ ಮೈಯಾಗ ಬೊಗ್ರ ಹೊಡೆದಂಗ ಆಲತೈತಿ ನೋಡು.
ಇನ್ನ ಯಾಕೆ ಬರ್ಬಳ್ಳಿಕ್ಕಿ? ಯಪ್ಪಾ, ಇವನು ಅಕ್ಕಿ ಹಿಂದ್ ಬರ್ತಾಳ ನಾಳೆ ಬರ್ತಾರ ಅಂತೇಳಿ ಶಿವರಾತ್ರಿ ಹಿಡ್ಕೊಂಡ ಇವತ್ತಿನ ತನ ಉಪವಾಸ ಅದನ್ನ. ಆದ್ರೂ ಯಾಕೆ ಬರ್ಲಾಗ್ಯಾಳ? ನಮ್ಮ ಅತ್ತಿಗೆ ಫೋನ್ ಹಚ್ಚಿನ್ನ, ಆಯ್ತಮ್ಮ ಬಿಡ್ಲಾತೀವಿ ಮನಿ ತಯಾರಾಗ್ಯಾಳ ಅಂತ ಹೇಳ್ಯಾಳ. ಆದ್ರೂ ಯಾಕೆ ಬರ್ವಾಳು? ಅದ್ರಾಗ ಫಸ್ಟ್ ನೈಟ್ ಬೇರೆ ಐತಿ. ಏನ್ ಅಕ್ಕಿ ಎದಿ ಹೊಡ್ಕೋತಾಳೋ ಏನ್ ನನ್ನ ಎದಿ ಹೊಡಸ್ತಾಳೋ ಒಂದು ತಿಳಿಲಾರ್ದಂಗಾಗ್ಯದ. ಅದೆಲ್ಲ ಇಬ್ಬರದು ಎದಿ ಹೊಡೆದ ನೀರಾದ್ರ ಅಗದಿ ಈಶಾಡ್ದಂಗ ಆಕೈತಿ ಕರೆ. ಒಬ್ಬೊಬ್ರು ಎದಿ ಹೊಡ್ಕೊಂಡು ಉಪಯೋಗ ಇಲ್ಲ. ಯಾವ್ದೋ ಕಾರ್ ಬಂದಂಗ ಆಯ್ತು. ಓ, ಬೇರೆದವ್ರದೈತಪ್ಪ ಇದು. ಇಲ್ಲಿ ಬಂದ್ ತರ್ಬೇಕಲ್ಲ ನಮ್ಮ ಗೇಟಿನ ಮುಂದ. ಬರ್ಲಿ, ಇವತ್ತು ಮಾತ್ರ ಗಿಚ್ಚಿ ಗಿಲ್ಗಿಲಿನೇ ಇವತ್ತು. ಯಪ್ಪ, ಕಾರ್ ಬತ್ತು. ಇದು ಕಾರ್ನ್ಯಾಗ ಇರ್ಬೇಕಿ. ಏನ್ ಹಿಂಗ್ ಹುಚ್ಚರ್ಗತ್ಲೆ ತಿರ್ಗಾಡಿದ್ರ ಮತ್ತೆ ಡೌಟ್ ಬರ್ತೈತಿ ಅವ್ರಿಗೆ. ಸುಮ್ಮ ಸೈಲೆಂಟ್ ಆಗಿ ಬಾಯಿ ಸತ್ತರ್ಗತ್ಲೆ ಕುಂದಿರ್ಬೇಕ. ಅಂದ್ರ ಹಳೆ ಅಪ್ಪ ಹೋಗ್ತದ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕದ. ಯವ್ವಾ, ಗೇಟಿನ ಮುಂದೆ ನಿತ್ತಪ್ಪ ಕಾರ್ ಬಂದ. ತಂಡಿನ ಹತ್ತದಂಗ ಆಲತ್ತಲ್ಲು ಶಿವ ನನಗ.
ಬಾ ಯವ್ವ ಬಾ, ಸಾವಕಾಶ ಹೇಳಿ. ಆಕಿಗೆ ವರ್ಷದಕ್ಕ ಹೊಯ್ಕೊಳಕತ್ತಾಳ. ಬಾ ಸಾವಕಾಶ ಬಾ.
ಬರ್ರಿ ಬರ್ರಿ ಬರ್ರಿ, ಈಗ ಬಂದಿರಿ?
ಹಾ ಹಾ ಹಾ, ನಮ್ಮ ಅಳಿಯ ಅದಾನಿಲ್ಪ ಒಳಗ ಅದಾನಿಲ್ಲ?
ಬರ್ರಿ ಬರ್ರಿ ಬರ್ರಿ. ಅದಾರ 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 ಅದಾರ. ಹಾ, ಅದಾರ, ಬರ್ರಿ ಬರ್ರಿ.
ಹಾ ಹಾ ಹಾ, ಆತ್ ಬರ್ರಿ ಬರ್ರಿ.
ಹಾ, ಬರ್ರಿ.
ಅಬ್ಬಬ್ಬಬ್ಬಬ್ಬಬ್ಬ, ನೋಡು ನನ್ನ ಮಗಳು ಬರ್ಲಾರ್ದಕ್ಕ ಚಿಂತ್ಯಾಗ ಹೆಂಗ್ ಕುಂತ ನೋಡು ಮುದ್ದಾಗಿ ನನ್ನ ಅಳಿಯ.
ಹ್ಮ್ ಹ್ಮ್ ಎಲ್ಲ ನಿನ್ನಿಂದ ಆಗಿದ್ದ. ಸ್ವಲ್ಪ ಜಲ್ದಿ ಬಂದಿದ್ರ ಹಳೆಯ ಹುರುಪಿಲೆ ಇರ್ತಿದ್ದ.
ಮತ್ತ ಈಗೇನ್ ಡಿಮ್ ಆಗ್ಯಾನ ಏನವ ಸುಮಾರೇ?
ಏ ಯಪ್ಪ, ಜಗಳ ಮಾಡುದು ಬಿಡ್ರಿ, ಮುಂದಿನ ಕೆಲ್ಸ ನೋಡ್ರಲ್ಲಿ.
ಹಾ, ಕೆಲಸ ಅನ್ನಕ್ಕೆ ಏನೈತವ ಹಳೆ ದೇವ್ರ.
ಯಪ್ಪ, ಮಾಮ ಈಗ ಬಂದ್ರಿ? ಅಯ್ಯಪ್ಪ
ಯಪ್ಪ ಅಳಿಯಂದ್ರ ಮಾ ವಿಚಿಕದಾನ ಇಲ್ಲೆಲ್ಲ.
ಯಪ್ಪ, ನಾ ನಿಮ್ ಮಗಳ ಕಾಲಿಗೆ ಬಿದ್ನೇನ್ರಿ?
ಯಾಕ ಕರಮ್ರ ಹರಿ ಏನ್?
ಏ ಇರ್ಲಿ ಬಿಡ.
ಹುರುಪ್ನ್ಯಾಗ ಮಾವನ್ ಕಾಲ್ ಬೀಳಾಕ್ ಹೋದ್ನಲ್ರಿ, ಹಿಂಗಾಗಿ ಇರ್ಲಿ ಬಿಡ್ರಿ.
ಹಾ ಹಾ, ಇರ್ಲಿ ಬಿಡು, ಇನ್ನಿ ಆಯ್ತ್ ಬಿಡು, ಏನೈತೆ ಎಲ್ಲಿ ಬಿದ್ರು ಆಟೆ ಅಲ್ವ.
ಒಬ್ರಿಗೊಬ್ರು ಕಾಲ್ ಹಿಡಿದು ಬೀಳುದು ನಡೀಲಿ. ಓಹೋ,
ಹಾ ಹಾ, ಅದಕ್ಕೆ ಯಾಕೆ ಅಷ್ಟು ಶ್ರಮ ಪಟ್ಟು ಡಬ್ ಬೀಳ್ಬೇಕು?
ಬಂದ್ ಬಾಳ ಆಯ್ತನ್ರಿ?
ಹಾ, ಬಾಳತ್ತಾಯ್ತು.
ಹೌದ್ರಿ,
ಹಾ, ಅದು ನೀನು ಕುಂತಿದ್ಯಲ್ಲ ಚಿಂತೆ ಹಚ್ಕೊಂಡು.
ಅದೇ ರೀ, ಇನ್ನ ಯಾಕೆ ಬರ್ಲಿಲ್ಲ ಅಂತೇಳಿ
ಅಲ್ಲ ಗೊತ್ತಾಗ್ಯದ ನನಗೆ.
ಏನ್ರಿ ಹಳೆ ಅಂದ್ರ ಅದು ಸ್ವಲ್ಪ ಬರೋಕ್ ಬಸ್ ಲೇಟ್ ಆತ್ರಿ.
ಹಾ ಹಾ ಹಾ.
ಏ ಏ ಏ ಆ ಮಂಗಳಿಗೆ ಬಸ್ನ್ಯಾಗ ಬಂದಿವಿ ನಾವು, ಕಾರ್ನ್ಯಾಗ ಬಂದೀವಿ.
ಅಯ್ಯೋ ನೀನು ತಡ ಆಗಿದ್ ಕಳ್ಸಿ ಹೇಳಾತಿ, ಸುಮ್ ಕುಂದ್ರತ್ತ ಗಂಟು ಕೂತ ಹೇಳಿದ್ರ ನಮ್ದು.
ಇರ್ಲಿ ಬಿಡ್ರಿ, ಬಸ್ನಾಗ್ರೆ ಬರ್ಲಕ್ಕ ಕಾರ್ನಾಗ್ರೆ ಬರ್ಲಕ್ಕ ಒಟ್ಟು ಬಂದಿರ್ಲ.
ಹಾ.
ಅದು ಬಹಳ ಸಮಾಧಾನ, ನನ್ ಖುಷಿ ಬಹಳ ಕೊಡ್ಲಾತದ್ರಿ.
ಏನು ಹಳೆದದ ಏನು?
ನೀವ್ ಒಂದ್ ಕೆಲಸ ಮಾಡ್ರಿ, ನೀವ್ ಹೋಗ್ತೀರಿ ಹೋಗ್ರಿ, ಬ್ಯಾಗ್ ತರ್ರಿ, ನಾ ಕರ್ಕೊಂಡ್ ಒಳಗ್ ಹೋಗ್ತೀನಿ.
ಹೌದಾ? ಏನ್ ಚಂದ ಹೇಳ್ತೆ. ಏ ಕೊಡಿ, ನಾವು ಕಳ್ಸಕ್ ಬಂದಿವಿ ಅಂದ್ಮೇಲೆ ನಾವು ಒಂದ್ ದಿನ ಇರ್ಬೇಕಾಗತ್ತಿಲ್ಲ.
ಏ ಇಲ್ ಬಿಡ್ರಿ, ಯಾಕ ಇವತ್ ನಮ್ದು ಫಸ್ಟ್ ನೈಟ್ ಇದ್ರೆ ಬೇಕಂದ್ರೆ ನಾಳೆಗ್ ಬರ್ರಿ ನೀವು, ನಾ ಕರ್ಕೊಂಡ್ ಹೋಗ್ತೀನಿ ಒಳಗ.
ಯವ್ವ, ನಾ ಫಸ್ಟ್ ನೈಟ್ ಒಲ್ಲಪ್ಪ, ಈಟು ಜಲ್ದಿನ ಫಸ್ಟ್ ನೈಟ್ ಈಗ ಮಾಡ್ಕೊಳಂಗಿಲ್ಲ. ನಮ್ಮವ್ವ ಹೇಳ್ಕೊಟ್ಟಾಳ, ರಾತ್ರಿ ಚುಕ್ಕಿ ಬಿದ್ಮೇಲೆನೆ ಫಸ್ಟ್ ನೈಟ್ ಅಂತ.
ಎಷ್ಟೇ ಆದ್ರೆ ನನ್ನ ಮಗಳು ನೀ.
ಹೌದು, ನೀನ ಹಾಡ್ದಿದಿ, ನಂದೇನಿಲ್ಲ ಅದ್ರಾಗ.
ಯಾಕ ಚಿಕ್ಕ ಬಿದ್ದಿಂದ ಯಾಕಂತ ಹೇಳ್ಯಾರ?
ಚುಕ್ಕಿ ಬಿದ್ಮೇಲ ಫಸ್ಟ್ ನೈಟ್ ಆದ್ರ ಚಂದ್ರಮ್ಮನಂತ ಮಕ್ಳು ಇರ್ತಾವತ್ರಿ.
ಚಂದ್ರಾಮ ಯಾರ ಚಂದ್ರಾಮ ಅಂದ್ರ ನನ್ ಮ್ಯಾಗ ವಿಶ್ವಾಸ ಇಲ್ಲ ನಿನಗ?
ಯವ್ವಾ, ಅವನ ಹೆಸರು ಯಾಕ್ ತಗದೀನಿ?
ಯಾರ
ಆ ವಿಶ್ವಾಸನ ಹೆಸರು ಯಾಕ್ ತಗದೀನಿ?
ವಿಶ್ವಾಸ? ಅವ ಯಾರ?
ಅವನೇ ನನ್ನ ಮೋಸ ಮಾಡಣ, ಅವನಿಗೆ ಬುದ್ಧಿ ಕಲ್ಸಕ್ಕೆ ನೀನ್ ಮದ್ವೆ ಆಗಿಲ್ಲ.
ಅಂದ್ರ ಈಕಿ ಮಗನ ಎಲ್ಲಾ ಕಡೆ ಏನೋಪ ತಿಳಿಯವದ್ಲ ನನಗ. ಅಲ್ರಿ, ಏನ್ ಹಿಂಗ್ ಮಾತಾಡ್ಲತ್ತಾಳ ನಿಮ್ ಮಗಳು?
ಏ ಏನ್ ಹುಚ್ಚದಿ ನೀ? ಹಿಂಗ ಮಾತಾಡ್ತಾಳ ಅಂದ್ರೆ ನೀನು ಸಂಶಯ ಪಟ್ಟೆ ಏನ?
ಅಲ್ರಿ ಮತ್ತ
ನನ್ ಮಗಳು ಸಣ್ಣಾಕಿದಾಳ್ರಿ, ಅರ್ತು ಮರ್ತು ಸಾಲ ಕಲ್ತ್ ಹುಡುಗ್ರಲ್ರಿ, ಹಂಗ ಮಾತ್ ತಪ್ಪಿ ಬರ್ತಿರ್ತಾವ ಹೆಸರು.
ಏ ಆಯ್ತು ಬಿಡ್ರಿ, ಹೋಗಲ್ಲಕ್ ಬಿಡ್ರಿ.
ಅಲ್ಲಿ ಬಾಯಿ ಮ್ಯಾಗ ಹೊಡಿಲಿ ನಿನ್.
ಏನ್ ನೀನ್ ಬಿಕ್ಕೊಂಡ್ ಬೀಳಿ, ಹಳೇದು ನೆನಪು ಮಾಡಿ ಹಿತ್ತಲ್ದಾಗ ಬಿದ್ರ ಅಂದಂಗ ಹಳಿ ಮನುಷ್ಯರು ನೆನಪು ಮಾಡ್ಬೇಡ. ಅವ ಗಾಂಡಿ ಏನ್ ತಿಳ್ಕೊಂಡಾನು?
ನಿನಗ ಅಷ್ಟು ಹೇಳುದಿತ್ತಂದ್ರ ಫಸ್ಟ್ ನೈಟ್ ಆದ್ಮೇಲೆ ಹೇಳಾಕ ಕುಂದ್ರು.
ಇವ್ವ ಯಾವಾಗೂ ಎತ್ತಬೇಡ ಆಕಿ ಮಾತು ಕೇಳಿ, ಆಕಿದು ಹಿಂಗಾಗ್ಯದ ನೋಡ್ ಮತ್ತ.
ಯವ್ವ, ನಾ ಏನ್ ಹೇಳಿದೀನಿ ತಲ್ಯಾಗ ಇರ್ಬೇಕ. ನಿಮ್ ಮಗಳನ್ನ 2 ತಿಂಗಳದಾಗ ಹೊಟ್ಟೆ ಕೊರಕ ಸೋತೀವಿ.
ಹೇಳ ಹೇಳ.
ಏ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಅದೇನೋ ಬಾಯಿ ತಪ್ಪಿ ಅಂದದ.
ಆಯ್ತು.
ಇಲ್ಲ ನೀವ್ ಹೋರಿ, ನಾನು ಈಕಿ ಮನಿಗ್ ಬರ್ತಾಳ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡ ಬಂದಿದ್ದೆ ರೀ.
ಹಾ ಹಾ.
ಅಭಿಷೇಕ್ ತಂದು ಕೊಡ್ತೇನ್ರಿ.
ಯವ್ವಾ, ಅಭಿಷೇಕ್ ಹೆಸರು ಯಾಕ್ ತಗದೀನಿ?
ಅವ ಯಾರ?
ವಿಶ್ವಾಸನ್ಕಿಂತ ಮೊದಲು ಮೋಸ ಮಾಡ್ದ ಅಭಿಷೇಕ ನಂಗ.
ಅಯ್ಯಪ್ಪ, ಈಕಿ ಏನು ಒಬ್ರಗನ ಒಬ್ರು ಮೋಸ ಮಾಡ್ಯಾರ ಏನ್ ಈಕಿಗೆ?